ಶ್ರೀಮಂತರಿಗೆ ಮಳೆಗಾಲ ನೆಮ್ಮದಿಯ ಮನರಂಜನೆಯ ಸೀಸನ್ ಆದರೆ ಬಡವರಿಗೆ ಇದೊಂದು ಶಾಪವಾಗಿ ಕಾಡುತ್ತೆ, ಕಣ್ಣೀರಿಡುವ ಸೀಸನ್ ಆಗಿ ಮಾರ್ಪಡುತ್ತೆ. ಕಳೆದ ಒಂದು ತಿಂಗಳಿನಿಂದ ಕರ್ನಾಟಕ ರಾಜ್ಯದಾದ್ಯಂತ ಭಾರೀ ಮಳೆಗೆ ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿದೆ. ಇದಕ್ಕೆ ವಿದ್ಯಾಕಾಶಿ ಧಾರವಾಡ ಜಿಲ್ಲೆ ಕೂಡ ಹೊರತಾಗಿಲ್ಲ. ಸತತವಾಗಿ ಸುರಿತಾ ಇರೋ ಮಳೆಯಿಂದಾಗಿ ಜನಜೀವನ ಅಸ್ತವ್ಯಸ್ತವಾಗಿದೆ. ಜಾನುವಾರುಗಳಿಗೆ ಮೇವು ಸಿಗ್ತಾ ಇಲ್ಲ, ಚಿಕ್ಕ ಮಕ್ಕಳು ಸ್ಕೂಲ್ಗೆ ಹೋಗೋಕ್ಕಾಗ್ತಾ ಇಲ್ಲ, ವೃದ್ಧರಿಗೆ ಹೊರಗೆ ಬರೋಕೆ ಆಗ್ತಾ ಇಲ್ಲ. ಇಂತಹ ಸಿಚುವೇಶನ್ ನಿರ್ಮಾಣವಾಗಿದೆ. ಇಂಥದ್ರಲ್ಲಿ ಸಾಕಷ್ಟು ಬಡವರ್ಗದ ಜನ ತಮ್ಮ ಸೂರನ್ನ ಕಳೆದುಕೊಂಡು ಗಂಜಿ ಕೇಂದ್ರವನ್ನು ಅವಲಂಬಿಸಿದ್ದಾರೆ. ಗಂಜಿ ಕೇಂದ್ರದತ್ತ ಹೋಗಿರುವ ಜನರನ್ನ ಹುಡುಕಿಕೊಂಡು ಸಚಿವ santoshlad ಅವರಿಗೆ ನೆರವಾಗಿದ್ದಾರೆ. ಅವರ ಸಮಸ್ಯೆಗಳನ್ನ ಆಲಿಸಿ ಅವರಿಗೆ ದಿನನಿತ್ಯ ಏನು ವಸ್ತುಗಳು ಬೇಕಾಗುತ್ತೆ, ಹಾಗೆ ಔಷಧೋಪಚಾರಗಳಾಗಿರ್ಬೋದು, ಅವರ ಆರೋಗ್ಯ ಯಾವ ರೀತಿಯಾಗಿದೆ, ಮಕ್ಕಳ ಆರೋಗ್ಯ ಯಾವ ರೀತಿಯಾಗಿದೆ, ವೃದ್ಧರಿಗೆ ಏನಾದರೂ ಬೇಕಾಗ್ಬೋದಾ, ಇದೆಲ್ಲವನ್ನ ಅಲ್ಲಿ ಮನೆಯ ಹಿರಿಯ ಸದಸ್ಯನಂತೆ ನಿಂತು ಯೋಗಕ್ಷೇಮವನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ಜಿಲ್ಲೆಯ ಡಿ ಸಿ ಕೂಡ ಇದ್ದಾರೆ. ಇಂತಹ ನಾಯಕನನ್ನ ಪಡೆದಿರುವಂತಹ ನಾವು ಧನ್ಯರು ಅಂತ ಎಷ್ಟೋ ಜನಸಾಮಾನ್ಯರು ಹೇಳ್ತಾ ಇದ್ದಾರೆ, ಇವರಿಗೆ ಆಶೀರ್ವಾದವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಕಷ್ಟ ಕಾಲದಲ್ಲಿ ಯಾವ ನಾಯಕ ಮುಂದೆ ನಿಂತು ತಮಗೆ ಸಹಾಯವನ್ನ ಮಾಡ್ತಾರೆ ಅವರನ್ನ ಮಾತ್ರ ಜನರು ಸದಾ ಕಾಲ ನೆನಪಿಸ್ಕೊಳ್ತಾರೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಸಚಿವ santoshlad.